ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ಹಸಿ ಅವರೆಕಾಳು ಸೀಸನ್ ಬಂದಿದೆ. ತೊಗರಿಕಾಳು, ಅವರೆಕಾಳು ಎಲ್ಲ ಹಸಿ ಪದಾರ್ಥ, ಹಸಿ ಕಾಳಲ್ಲಿ ಪದಾರ್ಥಗಳನ್ನ ಮಾಡಿ ಮನೆಯಲ್ಲಿ ಸ್ವಲ್ಪ ಈ ಚಳಿಯಿಂದ ದೇಹನ ತಾಪ ಮಾಡ್ಕೊಳ್ಳೋಕ್ಕೆ, ಉಷ್ಣ ಮಾಡ್ಕೊಳ್ಳೋದಕ್ಕೆ ಬಳಸ್ತಾ ಇದ್ದೀವಿ. ಒಳ್ಳೆಯದು. ಆದರೆ ಇದು ಯಾವ ರೀತಿ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಗಮನ ನಿಮಗೂ ಇರಲಿ ಅಂತ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ತೋಟದಲ್ಲಿ ನಮ್ಮ ಮನೆ ಮಟ್ಟಿಗೆ ಆಗೋಷ್ಟು ಮಾತ್ರ ನಾವು ಸೊಗಡಿನ ನಾಟಿ ಅವರೇನ ಹಾಕ್ಕೊಂಡಿದ್ದೀವಿ. ಅದಕ್ಕೆ ಈಗ ಎರಡನೇ ಸ್ಪ್ರೇ ನಾವು ಮಾಡ್ಕೊತಾ ಇದ್ದೀವಿ. ಅವರೆಗೆ ಮತ್ತು ತೊಗರಿಗೆ ತುಂಬ ಹುಳ ಆಗುತ್ತೆ. ಸಣ್ಣ ಹೇನಿಂದ ಹಿಡಿದು ಸ್ಟೆಮ್ ಬೋರರಿಂದ ಹಿಡಿದು ಅದ್ರ ಒಳಗಡೆ ಹುಳ್ಕ ಕಾಳು, ಈ ಥರ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಕೀಟಗಳ ಬಾಧೆ ಜಾಸ್ತಿ ಇರುತ್ತೆ. ಅದರಿಂದ ಹೆಚ್ಚಾಗಿ ರೈತರು ರಾಸಾಯನಿಕ ಕೃಷಿ ಮಾಡೋರು ಬೇರೆ ಥರ ರೈತರು ಇರ್ತಾರೆ, ನೈಸರ್ಗಿಕ ಕೃಷಿ ಮಾಡೋ ರೈತರು ಬೇರೆ ಇರ್ತಾರೆ, ಅದಲ್ಲದೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋರು ಸಹ ಇರ್ತಾರೆ. ಮೂರೂ ಥರ ರೈತರು ಇರ್ತಾರೆ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಅದನ್ನು ಮೇಂಟೆನೆನ್ಸ್ ಮಾಡ್ತಾರೆ. ನಾವು ನೈಸರ್ಗಿಕ ಕೃಷಿ ಮಾಡೋದ್ರಿಂದ ದಶಪರ್ಣಿ ಕಷಾಯನ ನಾವೇ ನಮ್ಮ ತೋಟದಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ದಶಪರ್ಣಿ ಕಷಾಯ ಅಂದರೆ 10 ಥರದ ಎಲೆಗಳು, ಔಷಧೀಯ ಎಲೆಗಳು. ನಾವು ಸಗಣಿ, ಗಂಜಲ, ಅರಿಶಿನ, ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ತಂಬಾಕಿನ ಎಲೆ, ಈ ಥರ ಮತ್ತು ವಿಷಪೂರಿತ ಕೆಲವೊಂದು ಎಲೆಗಳನ್ನೆಲ್ಲ ಹಾಕಿ ಕುಟ್ಟಿ ಅಥವಾ ಕಟ್ ಮಾಡಿ ರಸ ತೆಗೆದು ಇದನ್ನೆಲ್ಲ ನಾವು ಸಗಣಿ ಗಂಜಲದಲ್ಲಿ, ನಾಟಿ ಹಸುವಿನ ಸಗಣಿ ಮತ್ತು ಗಂಜಲದಲ್ಲಿ ನೀರಿನ ಜೊತೆ ಮಿಕ್ಸ್ ಮಾಡಿ ಒಂದು 45 ದಿವಸ ನಾವು ಅದನ್ನು ಕೊಳೆಯೋಕ್ಕೆ ಬಿಟ್ಟು ಅದರಿಂದ ಒಂದು ನಾವು ಕಷಾಯನ ರೆಡಿ ಮಾಡಿ ಇಟ್ಕೊಂಡು ಈ ಕಷಾಯನ ನಮ್ಮ ಎಲ್ಲ ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಬಳಸ್ತೀವಿ. ಇಲ್ಲಿ ನಾವು ಯಾವ ಕೀಟಗಳನ್ನು ಸಾಯಿಸೋದಿಲ್ಲ. ನಾವು ಈ ಸ್ಪ್ರೇ ಮಾಡಿಕೊಂಡಾಗ ಅದರ ಕಹಿ ಮತ್ತು ಖಾರದ ಮತ್ತು ವಿಷದ ಗುಣದಿಂದ ಎಲೆಗಳ ಮೇಲೆ ಅಥವಾ ಕಾಯಿಗಳ ಮೇಲೆ, ಹೂವುಗಳ ಮೇಲೆ ಕೀಟಗಳು ಬರೋದಿಲ್ಲ. ಬಂದರೂ ಅವಕ್ಕೆ ಅಲ್ಲಿ ಜಾಸ್ತಿ ಹೊತ್ತು ಇರೋದಕ್ಕೆ ಸಾಧ್ಯ ಆಗ್ದಲೇ ಆ ಘಾಟಿಗೆ ಹೋಗ್ಬಿಡ್ತವೆ ಅನ್ನೋ ಕಾರಣಕ್ಕೋಸ್ಕರ ಈ ದಶಪರ್ಣಿ ಕಷಾಯನ ನಾವು ಪಾಳೇಕರ್ ಸರ್ ಮೆಥಡ್ನ ಸುಭಾಷ್ ಪಾಳೇಕರ್ ಸರ್ದು ಮೇಂಟೈನ್ ಮಾಡೋದ್ರಿಂದ ನೈಸರ್ಗಿಕ ಕೃಷಿನ ಅವ್ರು ಹೇಳಿದ ಹಾಗೆ ನಾವು ಈ ದಶಪರ್ಣಿ ಕಷಾಯನ ಮಾಡಿಕೊಂಡು ಸ್ಪ್ರೇ ಮಾಡ್ತೀವಿ. ಆದರೆ ಬೇರೆ ರೈತರುಗಳು, ರಾಸಾಯನಿಕ ಕೃಷಿ ಮಾಡೋರು ಬೇರೆ ಬೇರೆ ರೀತಿಯ ಸ್ಟ್ರಾಂಗ್ ಮೆಡಿಸಿನ್ಸ್ಗಳನ್ನ ಸ್ಪ್ರೇ ಮಾಡಿರ್ತಾರೆ. ಅದರಿಂದ ಅವ್ರಿಗಲ್ಲಿ ಒಂದೇ ಒಂದು ಹುಳುಕನೂ ಇಲ್ಲದೆ ಇರೋ ಥರ ಮಾಡಬೇಕು ಅನ್ನೋ ಕಾರಣಕ್ಕೆ, ಯಾಕೆಂದರೆ ಮಾರುಕಟ್ಟೆಯಲ್ಲಿ ನೀವೇ ಆಗಲಿ ಕೊಂಡ್ಕೊಳ್ಳುವಾಗ ಆದಷ್ಟು ಹುಳುಕ ಇಲ್ಲದೆ ಇರೋದನ್ನೇ ನೋಡಿ ಕೊಂಡ್ಕೊತೀರಿ. ಅದಕ್ಕೆ ಅದೇ ಥರ ಕೊಡಬೇಕು ಅನ್ನೋ ಕಾರಣಕ್ಕೆ ಅವರು ಹೆಚ್ಚಾಗಿ ಸ್ಪ್ರೇ ಹೊಡೆದಿರ್ತಾರೆ. ಸುಲಿಯುವಾಗ ಒಂದಷ್ಟು ಹುಳುಕ ಅಥವಾ ಒಂದಿಷ್ಟು ಕಾಸಿನ ಕಾಯಿ ಹೋಗಿರ್ಬೋದು, ಆದರೆ ನಿಮ್ಮ ಆರೋಗ್ಯ ಹದಗೆಡ್ತಾ ಇರುತ್ತೆ. ಹುಳುಕಾನೇ ಆಗಿಲ್ಲ ಅಂದರೆ ಹುಳನೇ ಸಹ ಬಂದು ತಿನ್ನೋಕ್ಕಾಗದೇ ಇರೋವಂಥ ಕಾಯಿನ ನಾವು ತಿಂತೀವಿ ಅನ್ನೋ ಲೆಕ್ಕಕ್ಕೆ ಆಗಿಬಿಡುತ್ತೆ. ಸೊ ಸ್ವಲ್ಪ ಮಟ್ಟಿಗೆ ನೋಡೋಕ್ಕೆ ಚೆನ್ನಾಗಿ ಕಾಣದೇ ಇರೋವಂಥದ್ದು, ಒಂದೊಂದು ಹುಳುಕ ಇದೆ ಅಂತಂದರೆ ಅದು ತಿನ್ನಲು ಯೋಗ್ಯ ಆಗಿದೆ ಅನ್ನೋದು ಆ್ಯಕ್ಚುಲಿ ಅದು ನೈಜವಾಗಿ ಚೆನ್ನಾಗಿದೆ ಅನ್ನೋದಕ್ಕೆ ಒಂದು ಇಂಡಿಕೇಷನ್ ಅಂತ ಅನ್ಕೋಬೋದು. ಪೂರ್ತಿ ಒಂದೇ ಒಂದು ಹುಳ್ಕ ಇಲ್ದಂಗೆ ಕಾಯಿ ಇದೆ ಅಂದರೆ ನೋಡೋಕೆ ಚೆನ್ನಾಗಿರುತ್ತೆ, ಸುಲಿಯೋಕೆ ಚೆನ್ನಾಗಿರುತ್ತೆ, ಮಾಡೋಕ್ಕೆ ಚೆನ್ನಾಗಿರುತ್ತೆ. ಆದರೆ ನಮ್ಮ ದೇಹದ ಒಳಗಡೆ ಹೋದ್ಮೇಲೆ ಅಷ್ಟೊಂದು ಸ್ಪ್ರೇ ಮಾಡಿರೋದು ನಮಗೆ ದೇಹಕ್ಕೆ ಏನು ತೊಂದರೆ ಕೊಡುತ್ತೆ ಅನ್ನೋದನ್ನು ನಾವು ಒಂದು ಸಾರಿ ಯೋಚನೆ ಮಾಡಬೇಕಾಗತ್ತೆ. ಹಾಗಂತ ತಿನ್ನಲೇಬೇಡಿ ಅಂತ ಯಾರಿಗೂ ಹೇಳಲ್ಲ. ತಿನ್ನುವಾಗ ಒಮ್ಮೆ ಯೋಚನೆ ಮಾಡಿ ಎಷ್ಟು ಶುಚಿತ್ವವಾಗಿ ಅದನ್ನು ತೊಳೆದು ನೀವು ಬಳಸೋಕ್ಕಾಗುತ್ತೋ ಹಾಗಾದರೂ ಮಾಡಿ ಚೆನ್ನಾಗಿ ತೊಳೆದಿನಾದರೂ ಬಳಸಿ. ಸೊ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋರಿಗೆ, ನ್ಯಾಚುರಲ್ ಫಾರ್ಮಿಂಗ್ ಮಾಡೋರ್ದು ಹತ್ರನೂ ಹೆಚ್ಚಾಗಿ ಖರೀದಿ ಮಾಡಿ ಅವರಿಗೂ ಪ್ರೋತ್ಸಾಹಿಸಿ. ಆವಾಗ ಏನು ಮಾಡ್ತಾರೆ, ಹೆಚ್ಚಾಗಿ ರಾಸಾಯನಿಕ ಕೃಷಿ ಮಾಡೋರು ಬೇಡಿಕೆ ಕಡಿಮೆ ಆದಾಗ ಅವರು ಸಹ ರಾಸಾಯನಿಕನ ಬಿಟ್ಟು ನೈಸರ್ಗಿಕ ಕೃಷಿಗೆ ಬರ್ತಾರೆ. ಅವರೊಬ್ಬರು, ನಾವು ಕೃಷಿಕರು ಒಬ್ಬರು ನಮಗೆ ನೈಸರ್ಗಿಕವಾಗಿ ಒಳ್ಳೆಯ ಆಹಾರ ಬೆಳೆದ್ಬಿಟ್ರು ಅಂದರೆ ಇಡೀ ನಾಡು ಅದನ್ನೇ ತಿನ್ನುತ್ತೆ, ಎಲ್ಲರೂ ಆರೋಗ್ಯವಾಗಿರ್ತಾರೆ. ಸೊ ನಮ್ಮೆಲ್ಲರ ಆರೋಗ್ಯದ ಗುಟ್ಟು ರೈತರ ಕೈಯಲ್ಲಿರುತ್ತೆ. ಅವ್ರು ಚೆನ್ನಾಗಿ ಬೆಳೆದು ಕೊಟ್ಟರೆ ಮಾತ್ರ, ಅವ್ರ ಮಣ್ಣನ್ನು ಸಂರಕ್ಷಣೆ ಮಾಡಿಟ್ಕೊಂಡ್ರೆ ಮಾತ್ರ ನಾಡಲ್ಲಿರೋ ನಮ್ಮೆಲ್ಲರ ಆರೋಗ್ಯ ಸುಭಕ್ಷವಾಗಿರುತ್ತೆ, ಚೆನ್ನಾಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನೀವು ಸಹ ಆದಷ್ಟು ಡಿಮ್ಯಾಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಗ್ರಾಹಕರು ಆರ್ಗ್ಯಾನಿಕ್ ಅಥವಾ ನ್ಯಾಚುರಲ್ ಫಾರ್ಮಿಂಗ್ ಫುಡ್ನ ತಿನ್ನೋದಕ್ಕೆ. ಸೊ ಆವಾಗ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ರೈತರಿಗೂ ಒಂದು ಅವೇರ್ನೆಸ್ ಬರುತ್ತೆ, ನಾವು ಹೀಗೆ ಬೆಳಿಬೇಕಪ್ಪ, ಎಲ್ಲರೂ ಇದನ್ನೇ ಕೇಳ್ತಾ ಇದ್ದಾರೆ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಶಪರ್ಣಿ ಕಷಾಯನ ಯಾವುದೇ ರೈತರು ನಿಮಗೂ ಮನೆಯಲ್ಲಿ ಅಥವಾ ತೋಟಗಳಲ್ಲಿ ನೀವೇ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ನೀವು ಅದನ್ನು ಬಳಸ್ಬೋದು. ಕನಿಷ್ಠ 6 ತಿಂಗಳವರೆಗೂ ನೀವು ಅದನ್ನು ಇಟ್ಕೊಂಡು ಸ್ಪ್ರೇಗೆ ಎಲ್ಲ ಥರ ಗಿಡ ಬೆಳೆಗಳಿಗೆ ಅಥವಾ ಮರ ಗಿಡಗಳಿಗೂ ಬಳಸ್ಕೋಬೋದು. ನಿಮಗೇನಾದರೂ ಮಾಡ್ಕೊಳಕ್ಕಾಗ್ತಿಲ್ಲ, ಎಮರ್ಜೆನ್ಸಿ ಬೇಕು ಅಂದಾಗ ನನ್ನ ಹತ್ರ ಸಿಗುತ್ತೆ, ನೀವು ನಮ್ಮನ್ನು ಸಂಪರ್ಕಿಸಿದ್ರೆ ನಾವು ನಿಮಗೆ ಕಳಿಸ್ಕೊಡ್ತೀವಿ. ಆದಷ್ಟು ಒಳ್ಳೆಯ ರಾಸಾಯನಿಕ ಮುಕ್ತ ಕೃಷಿಯನ್ನು ಮಾಡಿರಿ ಹಾಗೂ ಗ್ರಾಹಕರಿಗೆ ಒಳ್ಳೆಯ ಆಹಾರನ ಕೊಡಿ ಅಂತ ಹೇಳ್ತಾ ನಮಸ್ಕಾರ, ಒಳ್ಳೆಯದಾಗಲಿ.